ನೋಡಜ್ಜಿ, ಆ ಅಕ್ಕಯ್ಯನ ಆ ನಾವ್ ಈಗ ನಿಂತ್ಕೊಂಡಿರೋ ಮನುಷ್ಯರಲ್ವೇ? ಆ ಇಲ್ಲಿ ಸೋರಿ ನಿಂತ್ಕೊಂಡಿದೀವಿ, ನಮ್ಮನೆ ಕುಡಿಯಕ್ ನೀರ್ ಬ್ಯಾಡ್ವಿ, ಅವ್ರ ಮನೆಗೆ ಬೇಕೆ? ಬಂದ್ ಇವಾಗ ಬಂದ್ ಮುಂದಕ್ಕೆ ಹೋಗ್ತಿತ್ತಲ್ಲ, ಕೇಳೋಂದ್ರ ಒಟ್ಟು.
ಸುಮ್ಮನಿರಪ್ಪ, ಕೇಳ್ತೀನಿ. ಹೇ ಸುಶೀಲೆ, ಸುಶೀಲೆ, ಏನಜ್ಜಿ? ಅಲ್ವೇ ಮಾಡಿ ನಿನ್ ತಿಗ್ದ ಯೋಟಿರ್ಬೇಡ ಮತ್ತಿ. ಹಾ, ವಯಸ್ಸಾಗಿರೋ ಕೈಲಾಗ್ದಾಳ ಇಲ್ಲಿ ನಿಂತ್ಕೊಂಡಿದ್ ಬೆಳಗ್ಗೆಯಿಂದ ಉರಿಯ ಬಿಸ್ಲಾಗೆ ಆ ಮೋಟ್ರ್ ಕೆಟ್ಟೋಯ್ತೆ ಅಂತಂದು ಎರಡು ದಿನ ಮೂರ್ ದಿನ ಆದ್ರೂ ನೀರ್ ಬಿಟ್ಟಿಲ್ಲ. ಆ ಮನೆಗೆ ಒಂದ್ ತೊಟ್ಟು ನೀರಿಲ್ಲ. ನಾ ನಿಂತ್ಕೊಂಡಿದ್ರೆ ನೀನ್ ಅದ್ ಹೆಂಗೆ ನಿನ್ಗೆ ಯೋಟ್ ಮತಿ ಇದ್ದತ್ತ ಹೇಳು, ಮುಂದಕ್ಕೆ ಹೋಗಿ ನಿಂತ್ಕೊಂತಿಲ್ಲ, ನಿನಗೆ ಎಷ್ಟೈತ ಮನೆ ಅಹಂಕಾರ. ಏ ಅಜ್ಜಿ, ಕರೆಕ್ಟಾ ಮಾತಾಡು. ಅವ್ ನಿನಗೆ ವಯಸ್ಸಾಯ್ತು ಅಂದ್ರೆ ಒಟ್ಟು ಇಲ್ಲೆಲ್ಲ ಗಂಡ್ ಮಕ್ಳವ್ರೆ. ನಾನ್ ಬೆಳಗ್ಗೆನೆ ಬಿಂದಿಗೆ ಇಕ್ಕಿದ್ದೆ, ಆ ಇನ್ನೊಂದ್ ಬಿಂದಿಗೆ ಇಕ್ಕಿದ್ದೀನಿ ಮುಂದ್ ನೋಡಲಿ, ಅದಕ್ಕೆ ನಾನು ಬಂದು ನಿಂತ್ಕೊಂಡೆ. ಅಲ್ವೇ ಅಮ್ಮಣ್ಣಿ, ಆ ನೀನು ಅಡ್ರಕೆಂಡು ಬಂದು ಮಧ್ಯರಾತ್ರಿ ಬಂದು ಬಿಂದಿಗೆ ಇಕ್ಕಿ ಹೋಗಿ ನಾನು ಇಕ್ಕಿದ್ದೀನಿ ಅಂತಂದ್ರೆ ಆ ಇದು ಯಾವ ಸೀಮೆ ಲೆಕ್ಕ? ಬಂದು ನಿಂತ್ಕೋಬೇಕಿತ್ತು ಬೆಳಗ್ಗೆಯಿಂದ, ಏನಾರೇ ಮಾಡ್ತಿದ್ದ ಅಲ್ಲಿ?
ವಾ ಅಕ್ಕಯ್ಯ, ಹಿಂದಕಾನ ನೋಡಿ ಯೋ ಸಂಜೆ ನಿಂತಿದೀವಿ, ನಾವೇನ್ ನಿಂತ್ಕೊಂಡಿರೋ ಮನುಷ್ಯರಲ್ವೇ? ಆ ನಿನ್ ಬಿಂದಿಗೆ ಇಕ್ಕಿದ್ಯಾ ಅಂತ ಅಂದ್ಬಿಟ್ಟು ಬಂದು ನಿಂತ್ಕೊಂಡ್ಬಿಟ್ರೆ ಹಂಗಾರೆ ರಾತ್ರಿ ನಾನು ಬಂದು ಅಷ್ಟೇ ಇದ್ನ ಏಳು ಗಂಟೆಗೆ ಬಿಂದಿಗೆ ಇಕ್ ಹೋಗ್ತೀನಿ.
ಏ ಇಕ್ಕೋಗ, ಯಾರಿಗೆ ಹೇಳ್ತಿದ್ಯಾ ಇಲ್ಲಿ? ನಾನು ಮುಂಚೆಗೆ ಇಕ್ಕಿದ್ದೆ, ಅದಕ್ಕೆ ಬಂದು ನೀರ್ ಇಟ್ಕೊಂಡ್ ಬಂದಿರೋದು. ಯಾ ಅಮ್ಮಣ್ಣಿ, ನಾನು ನೋಡು ಕ ಒಳ್ಳೇದು ಕೇಳ್ತೀನಿ, ಸುಮ್ಮನೆ ಮುಚ್ಕೊಂಡಿದ್ದಪ್ಪ, ಇಲ್ಲ ಅಂದ್ರೆ ದೊಡ್ಡ ಜಗಳ ಆಗ್ತೈತಿ ನೋಡು. ಎಲೆ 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 ನಿಂಗಮ್ಮ, ನನ್ನನ್ನ ಯಾವ್ದು ಸಂಗ ಅದೇ ನೀನು ಏನೋ ದೊಡ್ಡೋಳು ದೊಡ್ಡ ಅಂತ ಮರ್ಯಾದೆ ಕೊಟ್ರೆ ಆಹಾ ನೋಡು ಕೈ ಹಿಡ್ಕೊಂಡ್ ಬರೋದ. ಅಲ್ಲ ಅಲ್ಲ ಅಲ್ಲ, ನೀನೇ ಏಳು ಸೀಮೆ ಕೆಡಿಸ್ತಾಳ ಕಣೆ. ಆ ನೀನಂತೂ ದೊಡ್ಡರು ಚಿಕ್ಕರು ಅಂತಂದು ಒಂದು ಈಟ್ ಬೆಲೆ ಕೊಡಲ್ಲ. ಕಟ್ಕೊಂಡಿರೋ ಗಂಡಂಗೆ ನೆಟ್ಟು ಮುಂಬಕ್ಕಿಕ್ಕಲ್ಲ, ನಿಮ್ಮ ಅತ್ತೆ ಮಾವನ್ ಚೆನ್ನಾಗಿ ನೋಡ್ಕೊಂಬಲ್ಲ, ಏನಿಲ್ಲ. ಆ ಮಕ್ಳಿಗೆ ಒಂದು ತುತ್ತು ಊಟ ಇಕ್ಕಲ್ಲ, ನಿನಗೆ ತಿಂದು ಕುಕಂತಿಲ್ಲ, ಹಂಗ್ ಮಾಡ್ಕೊಂಡಿದ್ದೆ ಎಲ್ಲರನ್ನೂ. ನೋಡಜ್ಜಿ, ನೀನ್ ನಾನು ಸುಮ್ಮನೆ ನನ್ ಕೆದಿಕಂಡ್ ಕೆದಿಕಂಡ್ ಬರ್ಬೇಡ, ನನಗೆ ಏನನ್ನ ತಿಕ್ಲತ್ತೀರೆ ಪಿತ್ತ ನೆತ್ತಿಗೆ ನಾನು ಸುಮ್ಮನಿರಲ್ಲ ಅಷ್ಟೇ. ದೊಡ್ಡ ನಮ್ಮನ್ ನೋಡಲ್ಲ, ಸಣ್ಣ ನಮ್ಮನ್ ನೋಡಲ್ಲ ಅಷ್ಟೇ. ಏನೇ ಅಂದಿದ್ದು? ನನ್ನನ್ನು ಐತೀನಿ ಹಂಗಾರೆ ನೀನು? ಬರ್ತೀಯ ಇನ್ನೊಂದ್ಸಲ ನನ್ನ ಸವಾಸಕ್ಕೆ ಬರ್ತೀಯ ನೀನು? ಅಯ್ಯೋ ಅಯ್ಯೋ, ಓಟು ಬಿಟ್ಟಳೆ, ವಯಸ್ಸಾಗೈತೆ ಅಂತ ನೋಡ್ಲಿಲ್ವಲ್ಲೇ, ಆಕೆ ನೋಗ್ಬಿಟ್ಟಲೆ. ಆ ಹೇಳೋರು ಕೇಳೋರು ಯಾರು ಇಲ್ಲ ಅನ್ಕೊಂಡಿದ್ದೇನೆ ನನ್ನ. ಆ ನಿನ್ಗೆ ಒಳ್ಳೇದಾಗ್ತೈತೆ ಮಿಂಡ್ರುಗಾಳಿ.
ಯಾಕಯ್ಯ ನಿನ್ಗೇನು ಒಂದಿಟ್ಟು ಅಯ್ಯೋ ಪಾಪ ಅನ್ಸಲ್ಲ, ನಿನ್ಗೊಂದಿಷ್ಟು ಮನುಷ್ಯತ್ವನೇ ಇಲ್ವೇ? ಪಾಪ ಅಜ್ಜಿ ನಿಂತ್ಕೊಂಡಂಗೆ ತಳ್ದಲ್ಲ, ಏನೋ ಬುಳ್ಗಿಲ್ಡೆ ಹೊಡೆದೋಗಿದ್ರೆ ಏನ್ ಪಾಡು.
ಈಗಳ ಅಪ್ಪಯ್ಯ, ನೀನು ಮುಚ್ಕೊಂಡು ಹೋದ್ರೆ ಸರಿಯಾಗೈತಿ, ಏನಿಲ್ಲ ಮತ್ತೀಗ.
ಓ ಅಕ್ಕಯ್ಯ, ಗಂಡ್ಮಕ್ಳ ಹತ್ರ ಅಚ್ಚಕಟ್ಟಾಗಿ ಮಾತಾಡು. ಓಹೋ.
ಎಲೆ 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 ಸುಶೀಲಮ್ಮ, ಏ ಏನು ಮಾಡ್ತಿದ್ಯಾ? ಯಾಕೆ ಅಜ್ಜಿನ ಹಂಗೋಯ್ತಿದ್ಯಾ? ನೋಡ್ ಗುಂಡಕಯ್ಯ. ಎಲೆ ಯಾಕ ಮನೆ ಏನಾತ್ ಹೇಳ್ರಿ ಯಾರನ್ನ ಒಬ್ರು. ನೋಡ್ ಗುಂಡಜ್ಜಿ, ನಾನು ಆ ನಾಲ್ಕು ಗಂಟೆಗೆ ಎದ್ದು ಬಂದು ಬಿಂದಿಗೆ ಇಕ್ಕಿದ್ದೀನಿ. ಆ ನೋಡಿದ್ರೆ ಮೋಟರ್ ಕೆಟ್ಟೈತೆ, ಎರಡು ಮೂರು ದಿನದಿಂದ ನೀರಿಲ್ಲ ಅಂತಂದು. ಅದಕ್ಕೆ ನಾನು ಬಂದು ಒಂದು ಬಿಂದಿಗೆ ಇಕ್ಕಿದ್ದೆ, ಅದಕ್ಕೆ ತಗೊಂಡ್ ಮುಂದೆ ನಿಂತ್ಕೊಂಡೆ. ಅದಕ್ಕೆ ಇಷ್ಟೊತ್ತು ನಿಂತ್ಕೊಂಡಿಲ್ವೇ ಹಂಗೆ ಹಿಂಗೆ ಅಂತಂದು ಈ ಅಜ್ಜಿನ ಜಗಳಕ್ಕೆ ಬಂದಿದ್ದು ನನ್ನ ಮೇಲೆ. ನಾನು ಕೆದಿಕೊಂಡ್ ಬರಕ್ಕೆ ನನಗೆ ತಿಕ್ಲೆ ಆ ಅಜ್ಜಿ ಮೇಲೆ. ಅಲ್ಲ ಗುಂಡಕಯ್ಯ, ನೀನು ಹೇಳು ಮತ್ತೀಗ. ಇವಳು ಬಂದು ನಾಲ್ಕು ಗಂಟೆಗೆ ಇಕ್ತಾಳು, ಬಂದ್ಬಿಟ್ಟು ಮುಂದೆ ಹೋದ್ರೆ ನಾವು ಕೈ ಕೈ ನೋಯ್ಸ್ಕೊಂಡು ಕಾಲು ನೋಯ್ಸ್ಕೊಂಡು ನಿಂತ್ಕೊಂಡಿರೋರು, ವಯಸ್ಸಾಗಿರೋದು ಅಂತ ನೋಡಿದ್ರೆ ಹೋಗಿ ಮುಂದೆ ನಿಂತ್ಕೊಂಡ್ರೆ ಹಂಗಾರೆ ನಮ್ಮ ಮನೆಗೆ ಯಾರು ಬೈಯೋದಿಲ್ವೇ? ನಾವು ಅಡುಗೆ ಮಾಡ್ಕೊಂಡು ತಿನ್ನೋದಿಲ್ವೇ? ನಾವು ಕೂಲ್ ತಿನ್ನಲ್ಲ ಹಂಗಾರೆ ಒಟ್ಟಿಗೆ? ಏ ಅಮ್ಮಣ್ಣಿ ಸುಶೀಲಮ್ಮ, ಹಿಂಗೆ ಹೇಳ್ತೀನಿ ಅಂತಂದು ಆ ಸಿಟ್ ಮಾಡ್ಕೊಬೇಡ ನೀನು. ಅವಂದ್ರ ಒಟ್ಟು ದೊಡ್ಡರು ಚಿಕ್ಕರು ಅಂತಂದು ಬೆಲೆ ಕೊಡೋದ್ ಕಲಿ. ಅದಿನ್ನ ಹಂಗೆ ನಿಮ್ಮ ಅಪ್ಪ ಅಮ್ಮ ನಿನಗೆ ಅದಿನ್ನೆಂತ ಬುದ್ಧಿ ಹೇಳ್ಕೊಟ್ಟಿದ್ರಮ್ಮ, ಅದೇನಂತ ಕಾಪರ ಮಾಡೋದ್ ಕಲ್ತಿದ್ಯಾ ಹೋಗತ್ತ. ಯಾ ಸೆಟ್ಗೆ ಯಾ ಸೆಟ್ಗೆ ಸರಿ ಹೋಗ್ತಾಳೆ ಸರಿ ಹೋಗ್ತಾಳೆ ಅಂತ ನಾನು ಅನ್ಕೊಂಡ್ರೆ ಏನೇ ನೀನು ಇಂಥವೆಲ್ಲ ಹಿಂಗೆ ಮಾಡಿದ್ರೆ ಹೆಂಗೆ? ಆ ಪಾಪ ಆ ಅಜ್ಜಿ ಕೈಲಾಗೋದು, ಆ ಅಜ್ಜಿನ ಹಿಂದಕ್ಕೆ ನೀನು ಮುಂದಕ್ಕೆ ಹೋದ್ರೆ ಆ ಎಲ್ಲರೂ ಮನುಷ್ಯರಲ್ಲಿ ನಿನ್ನಂಗೆ ನೀರಿಟ್ಕೊಂಡು ಹೋಗಿರ್ತಾನೆ. ಏ ಗುಂಡಜ್ಜಿ ನೋಡು, ನನ್ನೇನ್ ತಪ್ಪಿಲ್ಲ, ನೀನು ಬೈಯಂಗಿಲ್ಲ ಅಜ್ಜಿನ ಬೈ, ನನ್ನ ಬೈ ಬರ್ಬೇಡ ನೀನು, ಯಾರ್ಯಾರನ್ನ ಬೈದಂಗೆ. ಓ ನಿನ್ ಮಾತು ಯಾರು ಇಲ್ಲಿ ಕೇಳೋದಿಲ್ಲ ಅಲ್ಲಿ. ಏನೋ ನಾ ಹೇಳಿದ್ರೆ ಅರ್ಥ ಮಾಡ್ಕೊಂಬತ್ ಕಲಿ, ಮಕ ಹುಡ್ರು ತಿಕ್ಕ ಹುಡ್ರಕೊಂಡು ಮಾತಾಡೋದಲ್ಲ ಅಲ್ಲಿ.
ಈಗಳ ಮಣ್ಣಿ, ನೀನೇನ ಹಿಂಗೆ ಜಗಳ ಮಾಡ್ತಿದ್ರೆ ಏನಿಲ್ಲ ಮತ್ತೆ ನಿನ್ ಗಂಡಂಗೆ ಸರಿಯಾಗಿ ಹೇಳಿ ಸರಿಯಾಗಿ ಉಗಿಸ್ತೀನಿ ನೋಡು. ಅಯ್ಯ ಯಾಕವಾಗ ಅವನಿಗೇನು ಹೇಳ್ಕೊಂಬವೆ, ಅವನಿಗೆ ನಾನೇ ಕೆದಕಂಬ್ಲಿ. ನಿನ್ಗೆ ಮ್ಯಾಲ ಹತ್ಲಿಲ್ಲ ಕೆಳಗ್ ಸೀಲಿಲ್ಲ, ನಿನ್ ಗಂಡ ತಂದಾಕ್ತಾನ ನೋಡು. ಒಂದಿನಕ್ಕೂ ಬಿಸ್ಲಿಗೆ ಹೋಗಿ ಬ್ಯಾವ್ ಸುರ್ಸಿ ಕೂಲಿ ಮಾಡ್ಲಿಲ್ಲ ಏನಿಲ್ಲ, ಹೊಲ್ದಕ್ ಹೋಗಿ ಒಂದಿಟ್ ಒಂದ್ ಹುಲ್ ಕಳ್ಳಿ ಕಿತ್ತಾಕ್ಲಿಲ್ಲ. ನಿನ್ಗೆ ಇನ್ನೆಲ್ಲಿ ಆ ನಿನ್ಗೆ ಹೆಂಗ್ ಗೊತ್ತಾಗ್ಬೇಕು ಹೇಳು ಕಷ್ಟ ಸುಖ ಎಲ್ಲನ. ಈಗಳಮ್ಮ ಆ ಯಾವಾಗ್ಲೂ ಕನ್ನಡಿ ಮುಂದೆ ನಿನ್ಕೊಂಡು ಮೇಕಪ್ ಮಾಡ್ಕೊಂಡು ಸರಾಗಿರ ತಗ್ಲಕೊಂಡು ಓಡಾಡು ಅಂದ್ರೆ ಓಡಾಡ್ತೀಯ ಅಷ್ಟೇ. ನನ್ ನೋಡ್ರೆ ನನ್ನ ಇಷ್ಟ, ನಾನು ಹೆಂಗನ ಮಾಡ್ಕೊಂತೀನಿ, ಯಾರನ್ನ ಕೇಳಕ್ ನೀನ್ ಅರ್ಜಿ? ಯಾರು ಯಾರು ಅಂಬೋದು ಅಲ್ಡಿಸ್ತೀನಿ ನೋಡು. ಬಿಟ್ಕೊಂಡ ಕೈಯತ್ತ ಇಂಥ ಓಟು ಬಿಟ್ಟಲ್ತ ಯಾರು ಮಾತಾಡಿ ಗೆಲ್ತಾರೆ? ನೀನು ಉಲ್ಟಾ ಮಾತಾಡೋರು ಮೂರು ಬಿಟ್ಟಿರ್ಬೇಕಷ್ಟೇ. ಏಲೇ ನಿಂಗಮ್ಮ, ನೀನ್ ಯಾಕೆ ಹೇಳ್ತೀಯ? ಬಾಯಿ ಮುಚ್ಕೊಂಡು ಸುಮ್ಮನಿರಿ ಒಂದ್ರ ಒಟ್ಟು. ಅಲ್ವೇ, ಅಷ್ಟೊಂದ್ ಜನ ನಿನ್ಕಂಡು ನೋಡ್ತಾರೆ, ನಿನಗೇನೋ ಮಾನ ಮರ್ಯಾದೆ ಐತಿನಿ. ನಾಳೆ ದಿನ ನಿನ್ನ ಗಯ್ಯಾಳಿ ಹಂಗೆ ಹಿಂಗೆ ಅಂತ ಜನ ಆಡ್ಕಮಲ್ವೇ? ಆ ಒಂದ್ ತೊಟ್ಟು ನೀರು ಕೂಡ ಕೊಡಲ್ಲ. ಏನೋ ಇದಾದ್ರೆ ಹೆಚ್ಚು ಕಮ್ಮಿ ಆದ್ರೆ ಒಂದ್ ಅಳ್ಳು ಉಪ್ಪಿಕ್ಕಲ್ಲ ನೋಡು ಜನಗಳು. ಅಯ್ಯ ಇಕ್ಲಿಲ್ಲ ಅಂದ್ರೆ ಏನ್ ಬೇಡ, ನಮ್ಮ ಮನೆಗೆ ತಿಂದು ತೇಗವಷ್ಟೈತಿ. ನಿನ್ನಂತ ದುರಂಕಾರ ನನ್ ಮುಂಡೆರ್ಗೆ ಯಾರು ಹೇಳ್ತಾರೆ ಹೇಳತ್ತ? ಸುಶೀಲಾಂಟಿ, ಏನ್ ನಮ್ಮ ಅಜ್ಜಿನ್ ಬೈತಿದ್ಯಾ? ಆ ನಮ್ ನಿಂಗಜ್ಜಿನ್ ಬೇರೆ ಒಯ್ದಿದ್ಯಾ ನೋಡು, ಅಳ್ತೈತೆ. ಏನಲ್ಲ ನನಗೆ ಸಿಟ್ಟು ಬಂದ್ರೆ ಕಲ್ ತಕೊಂಡ್ ಎಸ್ಬಿಡ್ತೀನಿ ನೋಡು. ಇವನು ಇಷ್ಟೊತ್ತೆಲ್ಲಿದ್ದ ಇವಾಗ ಬಂದಾನೆ. ಆ ಸಿಂಗ್ಲಿಕ. ಯೋ ಅಮ್ಮಯ್ಯ, ನಾಲಿಗೆ ಬಿಗಿ ಹಿಡ್ದು ಮಾತಾಡ್ ನೀನು. ಸಿಂಗ್ಲಿಕ ಗಿಂಗ್ಲಿಕ ಅಂದ್ರೆ ನನ್ನ ಮೊಮ್ಮಗನ ಅಷ್ಟೇ. ನಾನು ಸಿಂಗ್ಲಿಕ ಆದ್ರೆ ನೀನು ಸಿಂಗ್ಲಿಕಿ. ನೋಡು ಸುಶೀಲಕ್ಕಯ್ಯ, ನಮ್ಮ ಅಜ್ಜಿ ಮಾತು ಊರಿನ ಜನ ಎಲ್ಲ ಕೇಳ್ತಾರೆ. ನಮ್ಮ ಅಜ್ಜಿ ಯಾವತ್ತೂ ಒಳ್ಳೇದಕ್ಕೆ ಹೇಳ್ಕೊಡೋದು. ಆ ಯಾರ ಮನೆ ಹಾಳು ಮಾಡಕ್ಕೂ ಹೇಳ್ಕೊಡಲ್ಲ ನಮ್ಮ ಅಜ್ಜಿ. ಇವಾಗ ಬಂದ ಬಾಯಿಲಿ ಒಂದ ಒಟ್ಟು.
ಯಾಕೆ ಗುಂಡಜ್ಜಿ ಏನಾತು? ಯಾಕೆ ಅಳ್ತಾಳೆ ಇವಳು?
ಅಲ್ವಲ್ಲ ನೋಡಪ್ಪಯ್ಯ, ಆ ನಿಂಗಜ್ಜಿ ಪಾಪ ಇವಳು ನಾಲ್ಕು ಗಂಟೆಗೆನ ಬಂದ್ ತಂದು ಬಿಂದಿಗೆ ಇಕ್ಕಿಲ್ಲಂತೆ. ಇವರೆಲ್ಲ ಬೆಳಗ್ಗೆಯಿಂದ ನಿಂತ್ಕೊಂಡವ್ರೆ. ಬಂದ್ಬಿಟ್ಟು ಬಿಂದಿಗೆ ತಗೊಂಡು ಮುಂದಕ್ಕೆ ಹೋದ್ರೆ ಯಾರು ಸುಮ್ಮನಿರ್ತಾರೆ? ಕೇಳಕ್ಕೆ ಆ ಅಜ್ಜಿನೇ ನೂಕನೆ ಏನನ್ನ ಬುಳ್ಗಿಲ್ಡು ಹೊಡೆದೋಗಿದ್ರೆ ಇವಳು ಆಗ್ತಿದ್ಲೆ.
ಏನೇ ನಿನ್ಗೆ ಏನನ್ನ ಯಾವ್ದನ್ನ ಭಯಭಕ್ತಿ ಐತಿ? ನಾನು ಹೇಳಿ ಹೋಗ್ಬೇಡ ಹೋಗ್ಬೇಡ ಜನ ಅವ್ರೆ, ಆಮೇಲೆ ಹೋಗಿ ಹಿಡ್ಕೊಂಡ್ ಬಾ ಅಂತಂದು ಕುಣ್ಕೊಂಡ್ ಕುಣ್ಕೊಂಡ್ ಬಂದು ಇಲ್ಲಿ ಜಗಳ ಕೈತಿದ್ಯಾ. ಬಾಯಿಲಿ ಮಾಡ್ತೀನಿ ನಿನಗೆ.
ನಂದೇನೋ ತಪ್ಪಿಲ್ಲ ಅಂತ ಹೇಳ್ತಿಲ್ವೇ?
ಬಾ ಅಂತಕ್ ಮಾಡ್ತೀನಿ ಅಂದ್ರ ಒಟ್ಟು ನಮ್ಮ ಅಮ್ಮ ಹಿಂಗೆ ಹೇಳಿ ಸರಿಯಾಗಿ ಇಕ್ಕಿಸ್ಲಿಲ್ಲ ಅಂದ್ರೆ, ಇಲ್ಲ ಅಂದ್ರೆ ನಾನೇನಲ್ಲ ಮುದ್ದೆ ಕೊಂದ್ ತಕೊಂಡ್ ಮುರಿಯಂಗ್ ಇಕ್ಬಿಡ್ತೀನಿ ಬಾ.
ಯೋ ಅಪ್ಪಯ್ಯ, ನಿನ್ನ ಹೆಂಡ್ತಿನ ಒಂದಿಟ್ಟು ಅದ್ ಬಸ್ತಾಗ ಇಡ್ಕ, ಇಲ್ಲ ಅಂದ್ರೆ ಅವಳೇ ನಿನಗೆ ಹೆಸರು ತರಲ್ಲ ಏನಿಲ್ಲ, ನಿನ್ಗೆ ನೀರಿಗೆ ಹೋಗ್ತಾಳೆ ಅಷ್ಟೇ.
ಅಲ್ಲ ಕಣ್ ಗುಂಡಜ್ಜಿ, ಇವತ್ತು ಸರಿ ಹೋಗ್ತಾಳೆ, ನಾಳೆ ಸರಿ ಹೋಗ್ತಾಳೆ, ಇವತ್ತು ಬುದ್ಧಿ ಕಲಿತಾಳೆ, ನಾಳೆ ಬುದ್ಧಿ ಕಲಿತಾಳೆ ಅಂತ ನಾನು ಏನ ಅನ್ಸರ್ಸ್ಕೊಂಡು ಹೋದಂಗ್ ಹೋದಂಗ್ ಇವಳು ತಿಕ್ಕ ಮ್ಯಾಕೋ ಐತಿ. ಆ ಸರಿಯಾಗಿ ಇವತ್ತು ಮುದ್ದೆ ಕೋದ್ ಮುರಿಲಿಲ್ಲ, ನನ್ನ ಹೆಸರು ರಂಗಪ್ಪನೇ ಅಲ್ಲ. ಯಾವಾಗ ನೋಡಿರೋ ಊರಾಗೆ ಅವ್ಳು ಇವಳು ಕಾಲಿಗೆ ಎಲ್ಲ ಜಗಳ, ಎಲ್ಲಾರು ಬರೀ ತೂ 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 ಅಂತಂದು ಉಳಿಸ್ಕೊಂಬದೇ ಆತು. ಒಂದಿನ್ಕೂ ನಮ್ಮ ಅಮ್ಮನಾಗ್ಲಿ ನನ್ನನ್ನಾಗ್ಲಿ ನಮ್ಮ ಅಪ್ಪನಾಗ್ಲಿ ಒಂದ್ ಮಾತಂದರಲ್ಲ, ಇವಳಿಂದ ಅನ್ನಿಸ್ಕೋಬೇಕು ನಾನು.
ಅಲ್ವಲ್ಲ, ಅವಳಿಗೆ ಏಳು ತಪ್ಪ ಇರ್ದತ್ ನೋಡ ಮಾನ ಮರ್ಯಾದೆ ಒಂದ್ರ ಒಟ್ಟ ಪಾಪ ಅಜ್ಜಿನೇ ನೂಕಿರದ.
ಆ ಪಾಪ ಅಜ್ಜಿನ ಹಂಗ್ ನುಗ್ತಜ್ಜಿ, ನನ್ಗೆ ಹೊಟ್ಟೆ ಉರಿತು.
ಏನ್ ಮಾಡಕ್ಕಾಗಲ್ಲ ಕಣಪ್ಪ ಅಂತ ಓಟು ಬಿಟ್ಟಾರು ಅದ್ಮೀರಿ ಕುಂತಿರೋರು ಇರ್ತಾರೆ, ಏನು ಮಾಡಕ್ಕಾಗಲ್ಲ, ಮಿಕ್ ಮಿರ್ತಾವ ಇರ್ತಾವಲ್ಲ ಒಂದೊಂದು. ಅಲ್ಲ ನಿಂಗಜ್ಜಿ, ನೀನು ವಾಗ ವಾಗ ಹೇಳ್ತಾ ಕುತ್ಕೊಂಡಿದ್ಯಲ್ಲ ಅಜ್ಜಿ, ನೀನೇ ಉಂಡ್ಗೈ ಮಾಡ್ಕೊಂಡು ಮುಷ್ಣಿ ಒಂದ್ ಗುದ್ದಿದಿದ್ರೆ ಅದೇ ಬಿದ್ದೋಗ್ತಿತ್ತು.
ಹೋಗಿರೋದು. ಏ ನೀನ್ ಅಂತಳಮ್ಮ ನೋಡ್ಕೊಂಡ್ರಿ. ಆ, ನೀವು ವಯಸ್ಸಾಗಿರೋದು, ಚೆನ್ನ ಮುದ್ದೆ, ಕರ್ಮೀನ್ ಸಾರು, ಮ್, ಆಮೇಲೆ ಮೀನಂತೆ ಮಟನ್ ಅಂತೆ ಚೆನ್ನಾಗಿ ತಿಂದು ಶಕ್ತಿವಂತರಾಗಿದ್ದೀರ. ಒಂದು ಮುಷ್ಣಿ ಗುದ್ದಿದ್ರೆ ಮೂಗೇರ್ಕೊಂಡು ಹೋಗಿರೋದು. ಏ ಅಲ್ಲ, ರಲ್ ತಕೊಂಡಿರೋದು ಅಜ್ಜಿನ. ಎದ್ ಬಾಜಿ ಈ ಶಿಕೆ. ಹಾ, ನಾನು ಹಿಡ್ಕೊಂಬಂದ್ ಕೊಡ್ತೀನಿ ನೀರ. ಏ ಹ್ಞೂ ನಿಂಕಮ್ಮ, ನಮ್ಮ ಹುಡುಗ ಹಿಡ್ಕೊಡ್ತೈತಿ ನೀರು. ಬಾ ನಿನ್ ಮಂತಕ್ ಬಾ. ಯಪ್ಪ, ಇನ್ನು ಯೋಟ ತಾಕ್ತಿತ್ತ ನೀರು ಬಿಡಕ್ ಇನ್ನು ನೀರು ಬಿಟ್ಟಿಲ್ಲ ಏನಿಲ್ಲ. ನೋಡಿದ್ರೆ ಜಗಳಾಡ್ಕೊಂಡು ನಿಂತವ್ರು ಇವ್ರು. ಏ ಒಗಶ್ ಕೆತ್ತ ಎಲ್ಲ ನೆಳ್ಳಂಗ್ ನಿಂತ್ಕೊಂಬಂದ್ಬಿಟ್ಟು ಎಲ್ಲ ನೋಡ್ದೆ ಟವಲ್ ಸುತ್ಕೊಂಡ್ ನಿಂತಿರೋದು. ಅಲ್ಲ, ನೀವೇ ಹೇಳ್ರಿ, ಆ ಸುಶೀಲಾ ಕೈಗೊಂದು ಈಟು ಬುದ್ಧಿ ಬೇಡ್ವಿ? ಪಾಪ ವಯಸ್ಸಾಗಿರೋ ಅಜ್ಜಿನ ಇಟ್ಕೊಂಡು ತಳ್ಳೈತಿ.